ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ friends, palak paneer fried rice. Super ಆಗಿರ್ತದೆ, ತುಂಬ ಹೆಲ್ದಿ ಅಲ್ವಾ? ಪಾಲಕ್ ಪನ್ನೀರ್ ಅಂದರೆ ತುಂಬ ಹೆಲ್ದಿ ಅಂತಲೇ ಹೇಳ್ಬೋದು. ನೀವು ಕೂಡ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರ್ತದೆ ಫ್ರೆಂಡ್ಸ್. ಇದು ಲಂಚ್ ಬಾಕ್ಸ್ ರೆಸಿಪಿ. ವರ್ಕ್ ಮಾಡೋರಿಗೆ ಹಾಗೆ ಈ ಸ್ಟೂಡೆಂಟ್ ಅನ್ನೋರಿಗೆಲ್ಲ ತುಂಬ ಚೆನ್ನಾಗಿರ್ತದೆ. ಇದು ಮಧ್ಯಾಹ್ನ ತಿಂದರೆ ಸಂಜೆವರೆಗೂ ಆರಾಮಾಗಿ ವರ್ಕ್ ಮಾಡಿಕೊಂಡು, ಅಥವಾ ಸ್ಟೂಡೆಂಟ್ ಆದರೆ ಗೊತ್ತೇ ಆಗೋದಿಲ್ಲ ಹಸಿವೆ ಆಗ್ತದೆ ಅಂತ, ಆ ಥರ ಇರ್ತದೆ. ಯಾಕೆಂದರೆ ನಾವು ಪನ್ನೀರ್ ಹಾಕಿದ್ದೇವಲ್ವ, ರಿಚ್ ಅಲ್ವಾ ಫುಡ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಹೆಲ್ದಿಯಾಗಿ ಇರ್ತದೆ. ನೀವು ಮಾಡಿಕೊಟ್ರೆ ಮಕ್ಕಳೆಲ್ಲ ಆಸೆಯಿಂದ ತಿಂತಾರೆ. ನೋಡಿ ನೋಡಿ, ಪನ್ನೀರ್ ಇದೆ, ಹಾಗೆ ಪಾಲಕ್ ಇದೆ, ಎಲ್ಲ ಹೆಲ್ದಿಯಾಗಿ ಇದೆ ನೋಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಈ ಪಾಲಕ್ ಪನ್ನೀರ್ ಫ್ರೈಡ್ ರೈಸ್ ಮಾಡುವ ವಿಧಾನವನ್ನು ಕೂಡ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನಾನೊಂದು ಕಡಾಯಿ ಇಟ್ಟಿದ್ದೇನೆ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಈಗ 1 ಟೇಬಲ್ ಸ್ಪೂನ್ ಘೀ ಆ್ಯಡ್ ಮಾಡ್ತೇನೆ, ತುಪ್ಪ. ಈಗ ಗಾರ್ಲಿಕ್ ಆ್ಯಡ್ ಮಾಡ್ತೇನೆ ಫ್ರೆಂಡ್ಸ್. ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಒಂದು 7 ಪೀಸು ಗಾರ್ಲಿಕ್ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಇದನ್ನು ಹಾಕ್ತೇನೆ. ಸ್ವಲ್ಪ ಘಮ ಬರುವವರೆಗೂ ಫ್ರೈ ಮಾಡುವ. ಓಕೆ ಫ್ರೆಂಡ್ಸ್, ಈಗ ಈರುಳ್ಳಿ ಹಾಕ್ತೇನೆ. ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ತಗೊಂಡಿದ್ದೇನೆ, ಮೀಡಿಯಮ್ ಸೈಜ್. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕು ಫ್ರೆಂಡ್ಸ್ ಈರುಳ್ಳಿಯನ್ನು. ಓಕೆ ಫ್ರೆಂಡ್ಸ್, ನೋಡಿ ಇಷ್ಟಾದರೆ ಸಾಕು. ಈಗ ನಾನು ಒಂದು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೇನೆ, ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಹಾಕ್ತೇನೆ. ಇಲ್ಲಿ ಫ್ರೆಂಡ್ಸ್ 1 ಟೇಬಲ್ ಸ್ಪೂನ್ ಚಿಲ್ಲಿ ಫ್ಲೆಕ್ಸ್ ತಗೊಂಡಿದ್ದೇನೆ, ಈ ಸ್ಪೂನಲ್ಲಿ ತಗೊಂಡಿದ್ದೇನೆ, ಇದು ಹಾಕ್ತೇನೆ. 1 ಮಿನಿಟ್ ಫ್ರೈ ಮಾಡುವ, ಸ್ವಲ್ಪ ರಾಫ್ ಸ್ಮೆಲ್ ಹೋಗುವವರೆಗೆ ಅಷ್ಟೇ. ಓಕೆ, ಇದು ಫ್ರೈ ಆಗಿದೆ. ಈಗ ನಾನು ಪಾಲಕ್ ಸೇರಿಸ್ತೇನೆ ಫ್ರೆಂಡ್ಸ್. ನೋಡಿ, ಒಂದು ಕಟ್ಟು ತಗೊಂಡಿದ್ದೇನೆ ನಾನು. ಮಾಡ್ತಾ ಇರೋದು ಇಬ್ಬರಿಗೋಸ್ಕರ, 2 ಮೆಂಬರ್ಸಿಗೋಸ್ಕರ ಮಾಡ್ತಾ ಇರೋದು. 2 ಕಟ್ಟು ತಗೊಂಡಿದ್ದೇನೆ. ಹಾಗೆ ಜಾಸ್ತಿ ತಗೊಳ್ಬೋದು, ಕಡಿಮೆನೂ ತಗೊಳ್ಬೋದು. ನಾನು ಒಂದು ಕಟ್ಟು ತಗೊಂಡಿದ್ದೇನೆ ಫ್ರೆಂಡ್ಸ್. ನೋಡಿ, ಸಣ್ಣದಾಗಿ ಕ್ಲೀನ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಆ್ಯಡ್ ಮಾಡುವ.
ನೋಡಿ ಫ್ರೆಂಡ್ಸ್, ಈಗ ಕಮ್ಮಿ ಆಗ್ತಾ ಬಂದಿದೆ ನೋಡಿ. ಸ್ವಲ್ಪ ಹಾಗೆ ಅಲ್ವಾ, ಹಾಕುವಾಗ ಜಾಸ್ತಿ ಕಾಣ್ತದೆ, ಮತ್ತು ಸ್ವಲ್ಪ ಕಡಿಮೆ ಕಾಣ್ತದೆ ಎಲ್ಲ ಬೆಂದ ಮೇಲೆ. ನೋಡಿ, ವಾಟರ್ ಆ್ಯಡ್ ಮಾಡುವ ಅಗತ್ಯನೂ ಇಲ್ಲ, ಅದರಲ್ಲೇ ನೀರು ಬಿಟ್ಕೊಂಡಿದೆ ನೋಡಿ. ಫ್ರೆಂಡ್ಸ್, ನಾನು ಉಪ್ಪು ಸೇರಿಸ್ತೇನೆ, ರುಚಿಗೆ ತಕ್ಕಾಗೆ ಉಪ್ಪು ಸೇರಿಸುವ. ಪಾಲಕ್ ಸೊಪ್ಪು ಹಾಕಿದ ಮೇಲೆ ಒಂದು 3-4 ಮಿನಿಟ್ಸ್ ಫ್ರೈ ಮಾಡ್ಕೊಳ್ಬೇಕಾಗ್ತದೆ ಸೊಪ್ಪು ಬೇಯುವವರೆಗೂ. ಈಗ ಸೊಪ್ಪೆಲ್ಲ ಬೆಂದಿದೆ ಫ್ರೆಂಡ್ಸ್. ಈಗ ನಾನು ಪನ್ನೀರ್ ಆ್ಯಡ್ ಮಾಡ್ತೇನೆ. ನೋಡಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು 150 ಗ್ರಾಮ್ ತಗೊಂಡಿದ್ದೇನೆ ಪನ್ನೀರು. ನೋಡಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಹಾಕ್ಕೊಳ್ಳುವ. ರೈಸ್ ಹಾಕೋದಕ್ಕಿಂತ ಮುಂಚೆ ಫ್ರೆಂಡ್ಸ್ ಒಂದು ಸರಿ ಉಪ್ಪು ಚೆಕ್ ಮಾಡ್ಕೊಳ್ಳಿ, ಆಯಿತಾ? ಚೆಕ್ ಮಾಡಿ ಆಮೇಲೆ ಬೇಕಿದ್ದರೆ ಹಾಕ್ಕೊಳ್ಳಿ. ಪನ್ನೀರ್ ಹಾಕಿದ ಮೇಲೆ ಒಂದು 2 ಮಿನಿಟ್ಸಿಗೆ ಫ್ರೈ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್, ಆಯಿತಾ? ಜಾಸ್ತಿ ಫ್ರೈ ಮಾಡ್ಕೊಳ್ಳಿಕ್ಕೆ ಬೇಡ. ನಾನು ರೈಸ್ ಮಾಡಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ನೋಡಿ, ಉದುರು ಉದುರಾಗಿ ಇರಬೇಕು, ಬಿಸಿ ಇರಬಾರ್ದು. ನೋಡಿ, ಈ ರೈಸನ್ನು ನಾನೀಗ ಸೇರಿಸ್ತೇನೆ. ನೀರು ಬಿಟ್ಕೊಂಡಿದೆ, ತೊಂದರೆ ಇಲ್ಲ, ಕರೆಕ್ಟ್ ಆಗ್ತದೆ ಅದು. ಈಗ ನಾನು ರೈಸ್ ಸೇರಿಸ್ತೇನೆ. ಎಲ್ಲ ಮಿಕ್ಸ್ ಮಾಡುವ. ಈಗ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್, ಆಯಿತಾ? ಫ್ರೆಂಡ್ಸ್, ಈಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ. ಉರಿಯನ್ನು ಜಾಸ್ತಿ ಮಾಡಿಕೊಳ್ಳಿ.
PalakPaneerFriedRice ಅಲ್ವಾ, ಹಾಗಾಗಿ ಆ ಸ್ಮೋಕಿ ಫ್ಲೇವರ್ ಬಂದರೆ ಚೆನ್ನಾಗಿರುವುದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಇನ್ನೊಂದು 3 ಮಿನಿಟ್ಸ್ ಹೀಗೆ ಇರಲಿ ಫ್ರೆಂಡ್ಸ್, ಆಯ್ತಾ? ಚೆನ್ನಾಗಿ ಉಪ್ಪು ಖಾರ ಹಿಡಿತದೆ.
ಓಕೆ ಫ್ರೆಂಡ್ಸ್, ಇದಾಗಿದೆ. ನಾನು ಸ್ಟವ್ ಆಫ್ ಮಾಡ್ತೇನೆ. ಸೂಪರಾಗಿ ಬರ್ತದೆ ಫ್ರೆಂಡ್ಸ್, ಹೆಲ್ದಿ ಕೂಡ. ಲಂಚ್ ಬಾಕ್ಸಿಗಂತೂ ಬೆಸ್ಟ್ ನೋಡಿ, ಸೂಪರಾಗಿರ್ತದೆ. ಹಾಗೆ ನಾವು ಪಾಲಕ್ ಸೊಪ್ಪು ಪನ್ನೀರೆಲ್ಲ ಹಾಕಿದ್ರಿಂದ ತುಂಬ ಹೆಲ್ದಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಲಂಚ್ ಬಾಕ್ಸಿಗೆ. ಬ್ಯಾಚುಲರ್ಸ್, ಆಫೀಸ್ ವರ್ಕರ್ಸ್ ಎಲ್ರಿಗೂ ಕೂಡ ತುಂಬ ಚೆನ್ನಾಗಿರ್ತದೆ, ಮಕ್ಕಳಿಗೂ ಕೂಡ ಒಳ್ಳೆಯದಲ್ವಾ? ನೀವು ಕೂಡ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಟೇಸ್ಟಿ ಟೇಸ್ಟಿಯಾದ PalakPaneerFriedRice ರೆಡಿಯಾಗಿದೆ. ಇದು ಸರ್ವ್ ಮಾಡೋಣ.
ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್, ಆಯಿತಾ?